D K Shivakumar ಅವ್ರಿಗೆ ಬಹಳ ಹಿಂದೆ ಬಿಜೆಪಿ ಗಾಳ ಹಾಕಿತ್ತು, ಬಹಳ ಸಲ ಗಾಳ ಹಾಕಿತ್ತು. ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಏಕೆ ಹೋಗಲ್ಲ ಅನ್ನೋದನ್ನ ಎರಡು ಘಟನೆ ಮುಖಾಂತರ ಹೇಳ್ತೀನಿ ನೋಡಿ. ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇದೆ. ಹಾಗೆ ಸರ್ಕಾರ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಕೆಲವು ತಪ್ಪುಗಳನ್ನ ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ ನನ್ನನ್ನ ಏನೂ ಮಾಡೇ ಇಲ್ಲ ಅಂತ ಹೇಳುವ ಸ್ಥಿತಿಯಲ್ಲಿ ಡಿ ಕೆ ಶಿವಕುಮಾರ್ ಇಲ್ವೇ ಇಲ್ಲ. ಜೈಲಿಗೆ ಹೋದಾಗ್ಲೂ ಬಂಡೆ ಅಂತ ಇದ್ದಂತಹ ಡಿ ಕೆ ಶಿವಕುಮಾರ್ ಕಣ್ಣೀರ್ ಹಾಕಿದ್ದು ಯಾವ ಕಾರಣಕ್ಕೋಸ್ಕರ ಗೊತ್ತಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸಿದ್ದರಾಮಯ್ಯ ನಾನೇ ಐದು ವರ್ಷಕ್ಕೂ ಸಿ ಎಂ ಅಂತ ಹೇಳಿದ್ದೇ ತಡ, D C M D K Shivakumar ಕಾಂಗ್ರೆಸ್ಗೆ ಬೈ ಬೈ ಹೇಳ್ಬಿಡ್ತಾರೆ, ಬಿಜೆಪಿ ಸೇರ್ಬಿಡ್ತಾರೆ. ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಮಾಡಿದ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿ ಕ್ಷಿಪ್ರ ಕ್ರಾಂತಿಯನ್ನ ನಡೆಸಿ ಕಾಂಗ್ರೆಸ್ ಸರ್ಕಾರವನ್ನ ಪತನ ಮಾಡಿಬಿಡ್ತಾರೆ. ದೆಹಲಿಗೆ ಹೋಗಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಶಾಕ್ ಕೊಡ್ತಾರೆ ಅನ್ನುವಂತಹ ಮಾತುಗಳು ಕೇಳ್ಬರ್ತಾ ಇದ್ದಾವೆ. ಆದ್ರೆ no chance, D K Shivakumar Congress ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ನಾನು ಯಾಕೆ ಮೂರು ಸಲ ಬಿಡಲ್ಲ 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 ಅಂತ ಹೇಳಿದೆ ಅಂತಂದ್ರೆ ನನಗೆ ಅಷ್ಟು ಖಚಿತವಾದಂತಹ ಮಾಹಿತಿ ಇದೆ. ಎರಡು ಘಟನೆಗಳಿಗೆ ಖುದ್ದಾಗಿ ನಾನೇ ಸಾಕ್ಷಿಯಾಗಿದ್ದೀನಿ. ಆ ಎರಡು ಘಟನೆಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಆಮೇಲೂ ಕೂಡ ನಿಮ್ಗೇನಾದ್ರೂ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಬಿಡ್ಬೋದು ಅಂತ ಅನ್ಸಿದ್ರೆ ಅಥವಾ ಕಾಂಗ್ರೆಸ್ ಬಿಡಲ್ಲ ಅಂತ ಅನ್ಸಿದ್ರೆ ಅದನ್ನ ನಿಮ್ಮ ಅಭಿಪ್ರಾಯದಲ್ಲಿ ತಿಳಿಸಿ, ಕಾಮೆಂಟ್ ಮಾಡಿ. ಅದಕ್ಕೂ ಮೊದಲು ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಈಗ ವಿಡಿಯೋವನ್ನ ಶುರು ಮಾಡ್ತೀನಿ. ಯಾರು ಏನೇ ಹೇಳಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರ ಶ್ರಮ ಇದೆ. ಅದರಲ್ಲೂ ಮುಖ್ಯವಾಗಿ ಹಳೆಯ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತದಾರರ ಪೈಕಿ ಶೇಕಡ ಐದರಷ್ಟು ಮತ ಕಾಂಗ್ರೆಸ್ಗೆ ಈ ಸಲ ಹೆಚ್ಚಿಗೆ ಬಂದಿತ್ತು. ಅದರಿಂದಾಗಿ ಓವರಾಲ್ ಸೀಟ್ಗಳ ಸಂಖ್ಯೆ ಹೆಚ್ಚಾಗಿತ್ತು. ಅದಲ್ಲದೆ ಹಿಂದಿನ ಬಿಜೆಪಿ ಸರ್ಕಾರದ ದುರಾಡಳಿತದ ವಿರುದ್ಧ ಡಿ ಕೆ ಶಿವಕುಮಾರ್ ಬಹಳ ಆಕ್ರಮಣಕಾರಿಯಾದಂತಹ ಹೋರಾಟವನ್ನ ರೂಪಿಸಿದ್ರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹುರುಪನ್ನ ಮೂಡಿಸಿದ್ರು. ಇದೇ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯ ಅವರಿಗೆ ಕೊಟ್ಟರೂ ಕೂಡ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಅಷ್ಟೇ ಪ್ರಾಮುಖ್ಯತೆಯನ್ನ ನೀಡಿತ್ತು. ಡಿ ಕೆ ಶಿವಕುಮಾರ್ ಅವರ ವಿಷಯದಲ್ಲಿ ಎಲ್ಲವೂ ಚೆನ್ನಾಗೇ ನಡೀತಿತ್ತು. ಆದ್ರೆ ಡಿ ಕೆ ಶಿವಕುಮಾರ್ ಸ್ವತಃ ಕೆಲವು ತಪ್ಪುಗಳನ್ನ ಮಾಡ್ಕೊಂಡ್ಬಿಟ್ರು. ಅವುಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಮೊದಲನೇದಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಂಬಂಧ ಅಥವಾ ಅವರ ನಡುವೆ ಇರುವಂತಹ ಸಂಪರ್ಕ ಎಲ್ಲಕ್ಕಿಂತ ಹೆಚ್ಚಾಗಿ ಹೇಗೆ ನಡ್ಕೊಳ್ತಾರೆ ಪರಸ್ಪರರು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತೇ ಇದೆ. ಒಂಥರ ಹಾವು ಮುಂಗುಸು ರೀತಿ ಇದ್ದಾರೆ.
ಆದರೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಗಮನಕ್ಕೂ ತರದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೂ ತರದೆ ಹೋಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಹೈಕಮಾಂಡ್ ಗಮನಕ್ಕೆ ತರಬೇಕು ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತರಬೇಕು ಅನ್ನುವಂಥದ್ದು ರೂಲ್ ಅಲ್ಲ, ನಿಯಮ ಅಲ್ಲ. ಆದರೆ ಪೊಲಿಟಿಕಲಿ ಅದೊಂದು ಕಲ್ಚರ್. ಅದರಲ್ಲೂ ಮುಖ್ಯವಾಗಿ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ, ಯಾವುದೇ ಮಂತ್ರಿಗಳು ಹೋಗಿ ಹೊರದೇಶಕ್ಕೆ ಹೋಗ್ಬೇಕಾದ್ರೆ ಅಥವಾ ಬೇರೆ ಪಕ್ಷದ ನಾಯಕನನ್ನ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಯ ಗಮನಕ್ಕೆ ತರ್ತಾರೆ. ಅದು ರೂಢಿ ನಡ್ಕೊಂಡು ಬಂದಿದೆ. ಬಟ್ ಡಿ ಕೆ ಶಿವಕುಮಾರ್ ಅದನ್ನ ಓವರ್ ರೂಲ್ ಮಾಡಿ ಹೋಗಿ ಮೋದಿಯನ್ನ ಭೇಟಿ ಮಾಡಿದ್ರು. ಸಹಜವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಇದ್ರ ಬಗ್ಗೆ ಅಸಮಾಧಾನ ಉಂಟಾಗಿತ್ತು. ನಂಬರ್ ಟು, ಅಂಬಾನಿ ಮಗನ ಮದುವೆಗೆ, ಮುಖೇಶ್ ಅಂಬಾನಿ ಮಗನ ಮದುವೆಗೆ ಡಿ ಕೆ ಶಿವಕುಮಾರ್ ಕುಟುಂಬ ಸಮೇತ ಹೋದ್ರು. ಅಂಬಾನಿ ವಿಷಯದಲ್ಲೂ ಕೂಡ ರಾಹುಲ್ ಗಾಂಧಿ ಹೇಗೆ ಮಾತಾಡ್ತಾರೆ ಅಂತ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇನ್ಫ್ಯಾಕ್ಟ್ ಅಂಬಾನಿ, ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಕುಟುಂಬ ಸಮೇತ ಬಂದು ರಾಹುಲ್ ಗಾಂಧಿ ಅವರಿಗೆ ಆಮಂತ್ರಣ ಕೊಡ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ರಾಹುಲ್ ಗಾಂಧಿ ಮದುವೆಗೆ ಹೋಗೋದಿರ್ಲಿ, ಅವ್ರ ಹತ್ರ ಇನ್ವಿಟೇಷನ್ ತೆಗೆದುಕೊಳ್ಳೋಕ್ಕೂ ಕೂಡ ಸಿದ್ಧರಿರ್ಲಿಲ್ಲ, ಅವಾಯ್ಡ್ ಮಾಡ್ಕೊಂಡ್ರು. ಆದ್ರೆ ಡಿ ಕೆ ಶಿವಕುಮಾರ್ ಕುಟುಂಬ ಸಮೇತ ಅವರ ಮದುವೆಗೆ ಹೋಗಿದ್ರು. ಮತ್ತು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋಗಳು ಮತ್ತೆ ಫೋಟೋಗಳನ್ನ ವೈರಲ್ ಕೂಡ ಮಾಡಲಾಯಿತು. Number three, D K Shivakumar Jaggi Vasudev ಕಾರ್ಯಕ್ರಮಕ್ಕೆ ಹೋಗಿದ್ರು. ಆ ವಾ ಕಾರ್ಯಕ್ರಮದಲ್ಲಿ ಜಗ್ಗಿ ವಾಸುದೇವ್ ಇಂದಿನ ಯು ಪಿ ಎ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಕಟುವಾಗಿ ಮಾತನಾಡಿದ್ರು. ಆದರೆ ಡಿ ಕೆ ಶಿವಕುಮಾರ್ ಮೌನವಾಗಿದ್ರು. ಖಂಡಿಸಬೇಕಿತ್ತು ಅನ್ನುವಂತಹ ಅಭಿಪ್ರಾಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿಬಂದಿತ್ತು. Number four, A I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಿಂದ ಬಡತನ ನಿರ್ಮೂಲನೆ ಆಗತ್ತಾ ಅನ್ನುವಂತಹ ಹೇಳಿದ ಮೇಲೂ ಕೂಡ ಡಿ ಕೆ ಶಿವಕುಮಾರ್ ಕುಂಭಮೇಳಕ್ಕೆ ಹೋಗಿ ಮಿಂದೆದ್ದು ಬಂದಿದ್ರು. ಅದವ್ರ ವೈಯಕ್ತಿಕ ಧಾರ್ಮಿಕ ಆಚರಣೆ ಅಂತ ಏನೇ ಅಂದ್ಕೊಂಡ್ರು ಕೂಡ ಪಕ್ಷದ ಅಧ್ಯಕ್ಷರು ಹೇಳ್ತಿದ್ದಾರೆ ಅಂತಂದ ಮೇಲೆ ಅದನ್ನೊಂದ್ಸಲ ಪರಿಶೀಲಿಸಬೇಕಿತ್ತು ಅನ್ನುವಂಥ ಚರ್ಚೆಗಳು ಕೂಡ ಆಗಿತ್ತು. ಡಿ ಕೆ ಶಿವಕುಮಾರ್ ಸಂಘಟನೆಗೆ ಕೆಲಸ ಮಾಡಿದ್ದಾರೆ, ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ನಿಜ, ಆದ್ರೆ ಪೊಲಿಟಿಕಲಿ ಕೂಡ ಕರೆಕ್ಟ್ ಆಗಿರ್ಬೇಕಲ್ಲ. ಈಗ ಯಾವುದೇ ಪಕ್ಷ ಇರಲಿ, ಅದರ ಹೈಕಮಾಂಡ್ನ ಒಲವು ನಿಲುವುಗಳಿಗೆ ಪೂರಕವಾಗಿ ನಾಯಕರಾದಂಥವರು ಸ್ಪಂದಿಸಬೇಕಾಗತ್ತೆ ಅಥವಾ ಆ ರೀತಿ ನಡ್ಕೊಳ್ಬೇಕಾಗತ್ತೆ. ಕಡೆ ಪಕ್ಷ ಬಹಿರಂಗವಾಗಿ ಆ ರೀತಿ ಇರಬೇಕಾಗತ್ತೆ. ಆದರೆ D K Shivakumar over rule ಮಾಡೋ ಥರ ಮಾಡಿದರು. ಸಹಜವಾಗಿ ಹೈಕಮಾಂಡ್ಗೆ ಅದ್ರ ಬಗ್ಗೆ ಅಸಮಾಧಾನ ಇತ್ತು. ಆದ್ರೂ ಕೂಡ ಅಂಥದ್ದೇನು ಆ ಅಸಮಾಧಾನವನ್ನ ತೋರಿಸ್ಕೊಂಡಿರಲಿಲ್ಲ high command. In fact high command ಸ್ವಲ್ಪ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಪರವಾಗಿ ಇತ್ತು. ಹೀಗೆ ಹೈಕಮಾಂಡ್ ನನ್ನ ಪರವಾಗಿದೆ ಅನ್ನೋದು ಒಂದು ಕಾರಣ ಆಯ್ತಾ. ಇನ್ನೊಂದು, ನಾನು ಆಗ್ಲೇ ಹೇಳಿದ್ನಲ್ಲ ಎರಡು ಘಟನೆಗಳು ಅಂತ, ಹೀಗೆ ಹೇಳ್ತೀನಿ ನೋಡಿ ಎರಡು ಘಟನೆಗಳು. ಅದರಲ್ಲಿ ಮುಖ್ಯವಾಗಿ ಸೋನಿಯಾ ಗಾಂಧಿ ಅವರ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಬಿಡಲ್ಲ.
ಮೊದಲನೇ ಘಟನೆ ಏನು ಅಂತಂದ್ರೆ, D K Shivakumar K P C C ಅಧ್ಯಕ್ಷರಾಗಿ ಸ್ವಲ್ಪ ದಿನ ಆಗಿತ್ತು. ಮತ್ತೆ ಅಷ್ಟೊತ್ತಿಗಾಗಲೇ ಜೈಲಿಗೆಲ್ಲ ಹೋಗಿದ್ದು ಬಂದಿದ್ರು. ಕೆ ಪಿ ಸಿ ಸಿ ಅಧ್ಯಕ್ಷರಾಗಲಿಕ್ಕೆ ಬಹಳ ಪ್ರಯತ್ನವನ್ನ ಪಟ್ಟಿದ್ರು. ನಾನಾ ಸಲ ಬೆಂಗಳೂರು ದೆಹಲಿ ವಿಮಾನ ಹತ್ತಿ ಇಳಿದಿದ್ರು. ಕೆ ಪಿ ಸಿ ಸಿ ಅಧ್ಯಕ್ಷ ಆದ್ಮೇಲೆ ಸ್ವಲ್ಪ ನಿರಾಳವಾಗಿದ್ದಂತೆ ಕಾಣಿಸ್ತಾ ಇತ್ತು. ಒಂದಿನ ಸಂಜೆ ದೆಹಲಿನಲ್ಲಿ ಸಿಕ್ಕಿದ್ರು. ಅವರ ಸಹೋದರ ಡಿ ಕೆ ಸುರೇಶ್ ಅವರ ಸಂಸದರ ಫ್ಲಾಟ್ನಲ್ಲಿ ಸಿಕ್ಕಿದ್ದು. ಹಾಗೆ ಮಾತಾಡ್ತಾ ಇದ್ವಿ. ಅವರು ನಾನಾ ರೀತಿಯ ವಿಷಯಗಳನ್ನ ಮಾತಾಡ್ತಾ ಇದ್ರು ರಾಜಕೀಯವಾಗಿ. ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅಷ್ಟೊತ್ತಿಗಾಗಲೇ ಡಿ ಕೆ ಶಿವಕುಮಾರ್ ಅವರನ್ನ ಸೆಳೀಲಿಕ್ಕೆ ಬಿಜೆಪಿ ಬಹಳ ಸಲ ಪ್ರಯತ್ನವನ್ನ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕೇಳಿದೆ. ನಾನು ಯಾವಾಗ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಪ್ರಶ್ನೆ ಮಾಡಿದ್ನೋ ಅಷ್ಟೊತ್ತು ಕಾಲು ನೀಟ್ಕೊಂಡು ಸೋಫಾದಲ್ಲಿ ಒರಗ್ಕೊಂಡು ಆರಾಮಾಗಿ ಕುಳಿತಿದ್ದಂತಹ ಡಿ ಕೆ ಶಿವಕುಮಾರ್ ಮುಂದೆ ಬಂದರು, ಅಲರ್ಟ್ ಆದರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ದನಿ ಸ್ವಲ್ಪ ಬದಲಾಯಿತು. ಸೋನಿಯಾ ಮೇಡಮ್ ನನಗೆ ರಾಜಕೀಯವಾಗಿ ಮರುಜನ್ಮ ಕೊಟ್ಟ ತಾಯಿ ಅಂತ ಹೇಳಿದ್ರು. ಇದೇ ಪದಗಳನ್ನ ಹೇಳಿದ್ರು. ಜೊತೆಗೆ ಮುಂದೆ ಅವ್ರಿಗೇನು ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ, ನೀರು ಕುಡಿದ್ರು. ನನಗೆ ಆಗ ಒಂದು ಕನ್ಫರ್ಮ್ ಆಯ್ತು, ಏನಂತಂದ್ರೆ ಇವರು ಕಾಂಗ್ರೆಸ್ ಬಿಡಲ್ಲ, ಅಟ್ಲೀಸ್ಟ್ ಸೋನಿಯಾ ಗಾಂಧಿಯವರು ಇರುವವರೆಗೆ ಕಾಂಗ್ರೆಸ್ ಅನ್ನ ಬಿಡಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆಯ್ತು. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಅಷ್ಟೊತ್ತಿಗಾಗ್ಲೇ ಅವ್ರನ್ನ ಬಿಜೆಪಿ ಸೆಳೆಯಲಿಕ್ಕೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ನಾಯಕರು ಬಹಳ ಪ್ರಯತ್ನವನ್ನ ಮಾಡಿದ್ರು. ಇದು ಒಂದು ಘಟನೆನಾ. ಎರಡನೇ ಘಟನೆ ಏನು ಅಂತಂದ್ರೆ, ಅವರ ನಾನು ಆಗ್ಲೂ ಕೂಡ ದೆಹಲಿನಲ್ಲೇ ಇದ್ದೆ. ಅವ್ರದ್ದು ಇಡೀ ವಿಚಾರಣೆ ಶುರುವಾದಾಗಿಂದ ಹಿಡಿದು ಅವ್ರ ಜೈಲಿಗೆ ಹೋದಾಗಿಂದ ಹಿಡಿದು ಜ ಹೋದಾಗಿಂದ ಹಿಡಿದು ಮತ್ತೆ ಜೈಲಿನಿಂದ ವಾಪಸ್ ಬರುವವರೆಗೆ, ಕೆ ಪಿ ಸಿ ಸಿ ಅಧ್ಯಕ್ಷ ಆಗುವವರೆಗೆ ಎಲ್ಲ ಕೂಡ ನಾನು ದೆಹಲಿನಲ್ಲೇ ಇದ್ದೆ. ಆ ಎಲ್ಲ ಘಟನೆಗಳ ಬಗ್ಗೆ ವರದಿಯನ್ನ ಮಾಡಿದ್ದೆ. ಬಟ್ ಮೇಲ್ನೋಟಕ್ಕೆ ನಿಮ್ಗೆ ಡಿ ಕೆ ಶಿವಕುಮಾರ್ ಯಾವ ರೀತಿ ಕಾಣಿಸ್ತಾರೆ? ಬಹಳ ಒರಟ, ಹುಂಬ, ಗಟ್ಟಿಗ ಅನ್ನೋ ರೀತಿ ಕಾಣಿಸ್ತಾ ಇರ್ತಾರಲ್ವಾ? ನಾನು ಹತ್ತಿರದಿಂದ ನೋಡ್ತಿದ್ದಲ್ಲ, ಆದ್ರೆ ಅವರು ಅವ್ರು ಸ್ವಲ್ಪ ಭಿನ್ನ ಭಿನ್ನ ಅನ್ನೋ ರೀತಿ ಕಾಣಿಸ್ತಾ ಇದ್ರು. ಅವ್ರ ಸಹೋದರ ಡಿ ಕೆ ಸುರೇಶ್ ಅವ್ರಿಗೆ ಆಗಾಗ ಕೇಳ್ತಿದ್ದೆ, ಹೇಗಿದ್ದಾರೆ ಜೈಲಿನಲ್ಲಿ ಒಳಗೆ ನಿಮ್ಮ ನಿಮ್ಮ ಬ್ರದರ್, ಮತ್ತೆ ಡಿಸ್ಟರ್ಬ್ ಆಗಿದಾರ, ಅಳ್ತಾರ, ಈ ಥರದೆಲ್ಲ ಇಂಡೈರೆಕ್ಟ್ಲಿ ಕೇಳ್ತಿದ್ದೆ. ಅಳ್ತಾರ ಅಂತ ನೇರವಾಗಿ ಕೇಳೋಕ್ಕಾಗಲ್ಲ ಪತ್ರಕರ್ತರು ನಾವು, ಸೊ ಅದಕ್ಕೆ ಇಂಡೈರೆಕ್ಟಾಗಿ ಕೇಳ್ತಿದ್ದೆ. ಮತ್ತೆ ಅವ್ರು ನೋಡ್ಕೊಂಡು ಬಂದವರು ಕೂಡ ಕೇಳ್ತಿದ್ದೆ. ಬಟ್ ನನಗೆ ಒಂದು ವಿಷಯ ಗೊತ್ತಾಯ್ತು ಏನು ಅಂತಂದ್ರೆ, ಅಷ್ಟೂ ದಿನ ಅಂದ್ರೆ ಇಡೀ ವಿಚಾರಣೆ ಶುರುವಾಗಿ ಜೈಲಿಗೆ ಹೋಗಿ ಜೈಲಿಂದ ವಾಪಸ್ ಬರುವ ಅಷ್ಟೂ ದಿನದಲ್ಲಿ ಅವರು ಒಮ್ಮೆ ಮಾತ್ರ ಅತ್ತಿದ್ರಂತೆ, ಕಣ್ಣೀರು ಹಾಕಿದ್ರಂತೆ. ಅದು ಯಾವಾಗ ಅಂದ್ರೆ ಸೋನಿಯಾ ಗಾಂಧಿ ಅವರು ಜೈಲಿಗೆ ಹೋದಂತ ಸಂದರ್ಭದಲ್ಲಿ.
ಒಂದ್ಸೆಗೆ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಇರುವಂತಹ ಗೌರವ, ಪ್ರೀತಿ ಎಂಥದ್ದು ಅನ್ನೋದನ್ನು ಇದರಿಂದ ಗೊತ್ತಾಗತ್ತೆ. ನನಗಂತೂ ಹಾಗನ್ಸಿದೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಸೋನಿಯಾ ಗಾಂಧಿಯವರ ಮೇಲೆ ಬಹಳ ಗೌರವ ಇದೆ ಅಂತ. ಅದರಿಂದಾಗಿ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಬಿಡಲ್ಲ. ಮೊದಲನೇದು ಹೈಕಮಾಂಡ್ಗೆ ನಾನು ಏನ್ ನಡ್ಕೊಳ್ತು ಯಾವ್ಯಾವ ವಿಷಯಕ್ಕೆ ಅಂತ ಹೇಳಿದೆ, ಅದು ಬಿಡಿ. ಸೋನಿಯಾ ಗಾಂಧಿ ಅವ್ರ ವಿಷಯದಲ್ಲಂತೂ ಡಿ ಕೆ ಶಿವಕುಮಾರ್ ಅವರ ಮಾತನ್ನ ಮೀರಲ್ಲ ಅನ್ನುವಂಥ ವಿಶ್ವಾಸ ನನಗಿದೆ. ನನ್ನ ರೀಡಿಂಗ್, ಪೊಲಿಟಿಕಲ್ ರೀಡಿಂಗ್. ಈಗ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಜಕ್ಕೂ ಡಿ ಕೆ ಶಿವಕುಮಾರ್ ಈಗ ಬದಲಾಗ್ಬಿಟ್ಟಿದಾರಾ, ಹೋಗ್ಬಿಡ್ತಾರಾ, ಸೋನಿಯಾ ಗಾಂಧಿ ಮೀ ಮಾತನ್ನ ಮೀರ್ತಾರಾ, ಅಥವಾ ಸೋನಿಯಾ ಗಾಂಧಿ ಅವರನ್ನ ಬಿಟ್ಟು ನಿರ್ಧಾರವನ್ನ ಮಾಡ್ತಾರಾ ಅನ್ನುವಂಥದ್ದನ್ನ ನೀವು ತಿಳಿಸಿ. In fact K P C C ಅಧ್ಯಕ್ಷರಾಗ್ಲಿಕ್ಕೂ ಕೂಡ ಸೋನಿಯಾ ಗಾಂಧಿ ಅವರೇ ಕಾರಣ. ಅವಾಗ ಎಲ್ಲ ನಾಯಕರು ಕೂಡ ವಿರೋಧ ಮಾಡಿದ್ರು, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ಪರಮೇಶ್ವರ್, ನೀವು ಯಾವ ಹೆಸರು ಹೇಳಿ ಅವರೆಲ್ಲರೂ ಕೂಡ ವಿರೋಧ ಮಾಡಿದ್ರು. ಆದರೆ ಸೋನಿಯಾ ಗಾಂಧಿ ಅವರು ಮಾತ್ರ ಡಿ ಕೆ ಶಿವಕುಮಾರ್ ಪರವಾಗಿದ್ರು. ಅದರಿಂದಾಗಿಯೇ D K Shivakumar K P C C ಅಧ್ಯಕ್ಷರಾದರು ಮತ್ತು ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಇದಿಷ್ಟು ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ. ನಿಮ್ಮ ಅಭಿಪ್ರಾಯ ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ. Thank you.